ಸೊ ನಿಮ್ಮಲ್ಲಿರುವಂಥ ಎಲ್ಲ ಸಿಂಪ್ಟಮ್ಸ್ಗಳು ನಿಮ್ಮ ದೇಹ ನಿಮಗೇನೋ ಹೇಳೋಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥ ಭಾಷೆ.
ಹಾಂ ಮೇಡಮ್.
ಇದು ನಿಮ್ಮ ಶತ್ರು ಅಲ್ಲ.
ಓಕೆ. ಹಾಂ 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 ಹಾಂ.
ಅಂದರೆ ಈ ಒಂದು ಈಗ ನೀವು ತುಂಬ ವರ್ಕೌಟ್ ಮಾಡ್ತೀರಾ, ತುಂಬ ಆಟ ಆಡ್ತೀರಾ, ಎಲ್ಲದನ್ನೂ ಮಾಡ್ತಾ ಇದ್ದೀರಾ.
ಓಕೆ. ಹಾಂ.
ಆದರೂ ಒಮ್ಮೊಮ್ಮೆ ಎದೆ ಕಟ್ಟಿದ ಹಾಗಾಗೋದು, ಕಫ ಬರೋದು, ಆಯಾಸ ಅನಿಸೋದು, ಯಾಕೆ ಸಡನ್ನಾಗಿ ನಗುವಾಗ kemmu ಬರೋದು, ಇದೆಲ್ಲ ಈಗ ನಾವು ಮೊದಲು ಮಾಡಿದಂತಹ ನಮ್ಮ ದೇಹದಲ್ಲಿ ಇರುವಂತಹ ಟಾಕ್ಸಿನ್ಗಳು.
ಹೌದು ಮೇಡಮ್. ಹೌದು. ಹಾಂ ಮೇಡಮ್. ಹೌದು ಮೇಡಮ್. ಹೌದು ಮೇಡಮ್. ಹಾಂ.
ಅಂದರೆ ಈಗ ಸ್ಮೋಕಿಂಗ್ ಹಿಸ್ಟ್ರಿ ಇರೋದ್ರಿಂದ ಸ್ಮೋಕ್ ಮಾಡಿದಾಗ ನನ್ನ ಎಲ್ವಿಯೋಲೈಸ್ಗಳು ಅಂದರೆ ಗಾಳಿ ಚೀಲಗಳೇನಿರುತ್ತೆ, ಆ ಗಾಳಿ ಚೀಲಗಳ ಸುತ್ತಲೂ ಈ ಕಾರ್ಬನ್ ಮಾಲಿಕ್ಯೂಲ್ಸ್ಗಳು ಸ್ಟಾಕ್ ಆಗಿರುತ್ತೆ, ಅದು ಸಿಕ್ಕಾಕೊಂಡಿರುತ್ತೆ.
ಹಾಂ ಮೇಡಮ್. ಹಾಂ ಹಾಂ ಮೇಡಮ್. ಹಾಂ ಹಾಂ. ಓಕೆ ಮೇಡಮ್.
ಸೊ ದೇಹ ಅದನ್ನು ಕ್ಲೀನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ.
ಹಾಂ ಹಾಂ ಹಾಂ. ಓಕೆ ಓಕೆ ಮೇಡಮ್. ಹಾಂ ಹಾಂ.
ನಿಜವಾಗಿ ನಮ್ಮ ದೇಹ ತುಂಬ ಪ್ರಯತ್ನ ಮಾಡುತ್ತೆ
ಹಾಂ ಮೇಡಮ್.
ಈ ಎಲ್ಲ ತೊಂದರೆಗಳಿಂದ ನಮ್ಮನ್ನು ಹೊರತರಬೇಕು, ಅದರ ಯಾವ ಅಂಶನೂ ನನ್ನ ದೇಹದಲ್ಲಿ ನಾನು ಇಟ್ಕೋಬಾರ್ದು ಅಂತ ದೇಹ ತುಂಬ ಪ್ರಯತ್ನ ಮಾಡುತ್ತೆ.
ಮೇಡಮ್. ಹಾಂ ಹಾಂ.
ಆದರೆ ಕೆಲವೊಮ್ಮೆ ಈ ಹಳೆಯ ರ್ಯಾಮ್ನೆಂಟ್ಸ್ ಎಲ್ಲ ಉಳ್ಕೊಂಡಿರೋದು, ಅಂದರೆ ಇದು ಕ್ರಾನಿಕ್ ಆಗಿರೋದ್ರಿಂದ, ಈಗ ಅಕ್ಯೂಟ್ ಎಲ್ಲ ಆದರೆ ತಕ್ಷಣಕ್ಕೆ ದೇಹ ಕ್ಲೀನ್ ಮಾಡ್ಕೊಳ್ಳುತ್ತೆ.
ಹಾಂ ಮೇಡಮ್. ಓಕೆ ಮೇಡಮ್. ಹಾಂ
ಆದರೆ ಇವಾಗ ಕ್ರಾನಿಕ್ ಆದಾಗ ದೇಹಕ್ಕೆ ಔಷಧಿಗಳ ಸಹಾಯ ಬೇಕಾಗತ್ತೆ.
ಹಾಂ ಮೇಡಮ್.
ಇದನ್ನು ಸಂಪೂರ್ಣ ಸರಿ ಮಾಡೋಕ್ಕಾಗತ್ತೆ. ನನ್ನ ಅನುಭವದ ಪ್ರಕಾರ ನಿಮಗೆ ಕೇವಲ ಔಷಧಿ ಸಾಕಾಗತ್ತೆ, Panchakarma ಬೇಕಾಗಲ್ಲ.
ಹಾಂ ಮೇಡಮ್.
ಎಲ್ಲೋ ಒಂದು 5% ಜನರಲ್ಲಿ ಔಷಧಿ ರೆಸ್ಪಾನ್ಸ್ ಕೊಡದೇ ಇದ್ದಾಗ ನಾವು Panchakarma ಮಾಡಬೇಕಾಗತ್ತೆ.
ಓಕೆ ಮೇಡಮ್. ಹಾಂ ಹಾಂ.
ಸೊ ನನಗನ್ಸುತ್ತೆ ಒಂದು 3 ಮಂತ್ಸ್ ವೇಟ್ ಮಾಡಿ ನೋಡೋಣ. 3 ಮಂತ್ಸ್ ಔಷಧಿಯನ್ನೆಲ್ಲ ಕೊಡ್ತೀನಿ, ನಿಮ್ಮ ದೇಹ ಖಂಡಿತ ಸ್ಪಂದಿಸುತ್ತೆ.
ಹಾಂ ಮೇಡಮ್, ಆಗಲಿ ಆಗಲಿ.
ಆ್ಯಂಡ್ ಈ 3 ಮಂತ್ಸಲ್ಲಿ ನಿಮಗೆ ಅಲರ್ಜಿ ಆಗುವಂತಹ ಈಗ ಕಾಫಿ ಇರ್ಬೋದು, ಹಾಲಿರ್ಬೋದು, ಬಾಳೆಹಣ್ಣು, ಮತ್ತು ಐಸ್ ಕ್ರೀಮು, ಕೋಲ್ಡ್ ಆಗಿರೋವಂಥದ್ದು, ಶೀತದ ವಾತಾವರಣ, ಮತ್ತು ತಂಪಾದ ಗಾಳಿಯಲ್ಲಿ ಇಬ್ಬನಿ ಬೀಳುವಲ್ಲಿ ಓಡಾಡೋದು, ಸೊ ಈ ಥರದನ್ನೆಲ್ಲ ಒಂದು 3 ಮಂತ್ಸ್ ಅವಾಯ್ಡ್ ಮಾಡಬೇಕು ನೀವು.
ಓಕೆ ಮೇಡಮ್. ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್. ಹಾಂ madam.
ಅಂದರೆ ಹೀಲಿಂಗ್ ಟೈಮಲ್ಲಿ.
Sure.
ಒಮ್ಮೆ ಇದೇನು ಜೀವನ ಪೂರ್ತಿಗಲ್ಲ, ಒಮ್ಮೆ ಗುಣ ಆದಮೇಲೆ ನೀವು ಅದಕ್ಕೆಲ್ಲ ಎಕ್ಸ್ಪೋಸ್ ಆದ್ರೂ ಅಷ್ಟು ತೊಂದರೆ ಆಗೋದಿಲ್ಲ.
Okay madam. Okay.
ಎಲ್ಲೋ ಒಂದೆರಡು ಸತಿ ಸೀನೋ ಅಥವಾ ಶೀತನೋ ಆಗಿ ಸರಿ ಹೋಗ್ಬಿಡತ್ತೆ.
Okay madam.
ಬಟ್ ಅದು ಸಂಪೂರ್ಣ ಹೀಲ್ ಆಗೋ ತನಕ ನೀವು ಒಂದು ಸ್ವಲ್ಪ ಎಕ್ಸ್ಟ್ರಾ ಕಾಳಜಿಯನ್ನು ತಗೋಬೇಕು, ಅದರಿಂದೆಲ್ಲ ದೂರ ಇಡಬೇಕು.
ಹಾಂ ಹಾಂ ಹಾಂ. ಓಕೆ ಮೇಡಮ್. ಓಕೆ. ಹಾಂ ಮೇಡಮ್. ಖಂಡಿತ ಮೇಡಮ್, ಖಂಡಿತ ಮಾಡ್ತೇನೆ.
ಸೊ ನಿಮ್ಮಲ್ಲಾಗಿರುವಂಥ ರೋಗಕ್ಕೆ ಏನೂ ಹೆದರೋದು ಬೇಡ, ಇದು ದೊಡ್ಡ ರೋಗ ಅಲ್ಲ, ಕೇವಲ ನಿಮ್ಮ ದೇಹ ನಿಮಗೆ ಕೊಡ್ತಾ ಇರೋ ವಾರ್ನಿಂಗ್ ಇದಷ್ಟೆ.
ಖಂಡಿತ ಮೇಡಮ್. ಹಾಂ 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 ಹಾಂ.
ಹಾಂ
ಅದು ಕಫ ಫಾರ್ಮೇಷನ್ ಆಗೋದೆಲ್ಲ ಕಡಿಮೆ ಆಗುತ್ತಲ್ಲ ಮೇಡಮ್?
ಹೌದು, ನೋಡಿ ಈಗ ಕಫ ಫಾರ್ಮೇಷನ್ ಯಾಕಾಗತ್ತೆ? ನಾವು ಅಂದ್ಕೋತೀವಿ ಕಫ ಫಾರ್ಮೇಷನ್ ಆಗೋದು ಒಂದು ಸಮಸ್ಯೆ ಅಂತ ನಿಮ್ಮ ಒಂದು ಯೋಚನೆ, ಹಲವಾರು ಜನರ ಯೋಚನೆ ಹಾಗೆ ಇರುತ್ತೆ.
ಹಾಂ. ಹೌದು.
ಬಟ್ ನೋಡಿ, ಈಗ ಕಣ್ಣಲ್ಲಿ ಕಸ ಬಂದಾಗ ಕಣ್ಣಲ್ಲಿ ನೀರು ಉತ್ಪತ್ತಿ ಆಗುತ್ತೆ.
ಹಾಂ ಹಾಂ ಹಾಂ.
ಯಾಕೆ ಉತ್ಪತ್ತಿ ಆಗುತ್ತೆ ಕಣ್ಣಲ್ಲಿ ನೀರು?
ಅದು ನಮ್ಮ ಏನು ಮೇಡಮ್ ಅದೊಂದು
ಈ ಕಣ್ಣಿಗೆ ಕಸ ಬಿತ್ತು, ಹಾಂ, ಕಸ ಬಿದ್ದ ತಕ್ಷಣ ಏನಾಗತ್ತೆ?
ಹಾಂ ಹಾಂ ಹಾಂ. ಅದನ್ನು ಹೊರಗೆ ಹಾಕ್ಲಿಕ್ಕೆ.
ನೀರು ಬರುತ್ತೆ.
ಯಾಕೆ ಬರುತ್ತೆ ಕಣ್ಣೀರು?
ಅದೇ ಅದನ್ನು ಕಸವನ್ನು ಹೊರಗೆ ತರಲಿಕ್ಕೆ.
ಹಾಂ, ಕಸವನ್ನು ಹೊರಗೆ ತರೋದಕ್ಕೆ. ಹಾಗೇನೆ ಈಗ ನಮ್ಮ ದೇಹಕ್ಕೆ ಏನಾದರೂ ಫುಡ್ ಪಾಯ್ಸನಿಂಗ್ ಆಗೋಂಥ ತಿಂದ ತಕ್ಷಣ ದೇಹ ವಾಂತಿಯನ್ನು ಬೇದಿಯನ್ನು ಸ್ಟಾರ್ಟ್ ಮಾಡುತ್ತೆ.
ಹೌದು. ಹಾ ಹಾ
ಯಾಕೆ ಮಾಡುತ್ತೆ? ಆ ಇನ್ಫೆಕ್ಷನನ್ನು ದೇಹದಿಂದ ಹೊರ ಹಾಕೋದಕ್ಕೆ. ಹಾಗೆಯೇ ನಿಮ್ಮಲ್ಲಿ ಮೊದಲಿನ ಒಂದು ಹಳೆಯದಾದಂತಹ ಈ ಟೊಬ್ಯಾಕೊ ಇಂಟೇಕ್ ಮಾಡ್ತಾ ಇದ್ದಿದ್ರಿಂದ ಆ ಸ್ಮೋಕಿಂಗಿಂದ ಒಳ ಹೋಗಿರುವಂತಹ ಆ ಗಾಳಿ ಚೀಲದ ಸುತ್ತಮುತ್ತ ಇರುವಂತಹ, ಅಂದರೆ ದೇಹ ಸುಮಾರಾಗಿ ಹೊರಗೆ ಹಾಕ್ಕೊಂಡಿರುತ್ತೆ, ಅಲ್ಪ ಸ್ವಲ್ಪ ಉಳಿದಿರೋ ಅಂಥದ್ದನ್ನು ಹೊರ ಹಾಕಕ್ಕೆ ಅಂತ ದೇಹ ಕಫವನ್ನು ಉತ್ಪತ್ತಿ ಮಾಡುತ್ತೆ.
ಹೌದು ಮೇಡಮ್, ಹೌದು ಮೇಡಮ್. ಹಾಂ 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 ಓಕೆ ಮೇಡಮ್.
ಆದರೆ ಇಲ್ಲಿ ನಾನು ನಿಮ್ಮ ರಿಪೋರ್ಟ್ಸನ್ನು ನೋಡಿದಾಗ ಗಮನಿಸ್ತಾ ಇದ್ದೆ, ಪ್ರತಿ ಸತಿನೂ ನಾವು ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರು ಓ ಕಫ ಕಮ್ಮಿ ಮಾಡ್ತೀನಿ ಅಂತ ಹೇಳಿ ಅದನ್ನು ಒಣಗಿಸುವಂಥ ಔಷಧಿ ಕೊಡ್ತಾರೆ.
ಹಾಂ ಹೌದು ಹೌದು ಮೇಡಮ್, ಹೌದು ಮೇಡಮ್.
ಈಗ ಕಣ್ಣಲ್ಲಿ ಕಸ ಬಿದ್ದಾಗ ಕಣ್ಣೀರು ಬರಬಾರ್ದು ಅಂತ ನಾನು ಕಣ್ಣೀರನ್ನು ತಡೆ ಹಿಡಿಯುವಂಥದ್ದು ಮಾಡಿದ್ರೆ ಆ ಕಸ ಹೊರಗೆ ಬರೋದು ಹೇಗೆ
ಹಾಂ ಹಾಂ ನಿಜ ಮೇಡಮ್, ನಿಜ ಮೇಡಮ್.
ಅಲ್ವಾ? ಹಾಗೇನೆ ನಿಮ್ಮ ಶ್ವಾಸಕೋಶದಲ್ಲಿ, ಅದರಲ್ಲೂ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ, ಅಂದರೆ ಶ್ವಾಸಕೋಶದ ಈ ಕೆಳಭಾಗದಲ್ಲಿ ಅಂತ, ಕೆಳಭಾಗದಲ್ಲಿ ಆ ಅಲ್ವಿಯೋಲೈಸ್ಗಳಿಗೆ ಸಿಕ್ಕಾಕೊಂಡಿರುವಂಥ ಈ ಒಂದು ಟೊಬ್ಯಾಕೊ ಅಂಶ, ಟಾಕ್ಸಿನ್ಸ್ಗಳು, ಅದೊಂದು ಕೆಟ್ಟ ಈ ಡಾಂಬರ್ ಥರ ಆಗಿರುತ್ತೆ ಸರ್, ಗೊತ್ತಾಯ್ತಾ?
ಹಾಂ ಓಕೆ. ಹಾಂ Okay madam, okay okay.
so ಅದನ್ನು ಹೊರ ಹಾಕೋದಕ್ಕೆ ಬರೀ ಅದನ್ನಷ್ಟೇ ತೆಗೆದು ಹೊರ ಹಾಕೋಕ್ಕಾಗಲ್ವಲ್ಲ, ಮತ್ತು ಅದು ಹೊರ ಬರುವಾಗ ಈಗ ಆನ್ the way ಈ ದಾರಿಯನ್ನೆಲ್ಲ ಕೂಡ ಡ್ಯಾಮೇಜ್ ಮಾಡುವಂಥ ಸಾಧ್ಯತೆ ಇರುತ್ತಲ್ವ.
ಹೌದು ಮೇಡಮ್.
ಅದಕ್ಕಾಗಿ ದೇಹ ಕಫವನ್ನು ಉತ್ಪತ್ತಿ ಮಾಡಿ ಆ ಕಫದ ಜೊತೆಯಲ್ಲಿ ಈ ಟಾಕ್ಸಿನ್ಸನ್ನು ಹೊರ ಹಾಕತ್ತೆ.
ಹೌದು.
ಸೊ that ಆ ಟಾಕ್ಸಿನ್ ಸುತ್ತಲೂ ಕಫ ಬಂದು ಆ ಕಫಜನ್ನು ಹೊರ ಹಾಕುವಾಗ ನಮ್ಮ ದೇಹದ ಬೇರೆ ಅಂಗಾಂಗಕ್ಕೂ ಮೂಗಿಗೂ ಶ್ವಾಸನಾಳಕ್ಕೂ ತೊಂದರೆ ಆಗಬಾರ್ದು ಅಂತ.
ಓ ಹ್ಞೂ ಹಾಂ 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 ಓಕೆ ಮೇಡಮ್, ಓಕೆ, ಕರೆಕ್ಟ್.
ಸೊ ನಿಮ್ಮಲ್ಲಿ ಕಫ ಉತ್ಪತ್ತಿ ಆಗ್ತಾ ಇರೋದು ನಿಮ್ಮ ಶತ್ರು ಅಲ್ಲ, ಅದು ನಿಮ್ಮ ಫ್ರೆಂಡ್.
ಹಾಂ ಹಾಂ ಓಕೆ.
ನಿಮ್ಮ ದೇಹದಲ್ಲಿರುವಂತಹ ಆ ಒಂದು ನಾವು ಧೂಮಪಾನ ಮಾಡಿದಾಗ ಉಳ್ಕೊಂಡಂತಹ ಕಾರ್ಬನ್ ಮೊಲಿಕ್ಯೂಲ್ಸ್ಗಳು ಅದು ತುಂಬ ಸಮಯದಿಂದ ಇದ್ದು ಒಂಥರ ಗಟ್ಟಿ ಟಾರ್ ಆದಂಗೆ ಆಗಿರುತ್ತದು, ತುಂಬ.
ಹಾಂ okay madam, okay okay madam.
so ಅಂಥದ್ದನ್ನು ನಿಮ್ಮ ದೇಹದ ಈಗ ಶ್ವಾಸನಾಳಕ್ಕೆ ಆಗಲಿ ಮೂಗಿಗಾಗಲಿ ಬೇರೆ ಜೀವಕೋಶಗಳಿಗೆ ಅದರಲ್ಲಿರುವಂಥ ಟಾಕ್ಸಿನ್ಸ್ಗಳನ್ನ ಹೊರ ಹಾಕಬಾರ್ದು, ಬೇರೆ ಜೀವಕೋಶಗಳ ಒಳಗಡೆ ಅದು ಸ್ಪ್ರೆಡ್ ಆಗಬಾರ್ದಂತ ಕಫ ಉತ್ಪತ್ತಿ ಮಾಡಿ ಅದನ್ನು ಅದು ಪ್ರೊಟೆಕ್ಟ್ ಮಾಡ್ತಿರತ್ತೆ ನಿಮ್ಮ ದೇಹವನ್ನು
ಹಾಂ ಹಾಂ ಓ thank you. Okay, ನನ್ನ ಬಗ್ಗೆ ನಾಲೆಜ್.
ಅಲ್ವಾ? ಸೊ ನೀವು ನೋಡಿ, ಇಲ್ಲಾಂದರೆ ಸರ್ ನೀವೀಗ ಇಷ್ಟು ಸತಿ ಇಷ್ಟೊಂದು ಡಾಕ್ಟರ್ಸ್ ಹತ್ರ ಹೋಗಿದ್ದೀರಾ, ಎಲ್ಲ best of the best doctors, ಎಲ್ಲ ಒಳ್ಳೆ ಕಡೆನೇ ನೀವು ಹೋಗಿರೋದು ಅಲ್ವಾ?
ಹೌದು ಹೌದು ಮೇಡಮ್.
ಆದರೂ ಔಷಧಿ ತೊಗೊಂಡ ತಕ್ಷಣ ಒಮ್ಮೆ ಕಫ ಕಡಿಮೆ ಆಗತ್ತೆ, ಮತ್ತೆ ಉತ್ಪತ್ತಿ ಮಾಡತ್ತೆ ಅಂದರೆ ದೇಹ ಯಾಕೆ ಮಾಡ್ತಿದೆ? ನಿಮ್ಮ ರಕ್ಷಣೆಗಾಗಿ ಮಾಡ್ತಾ ಇರೋದು ಅದು
ಅದೇ ಹೌದು ಮೇಡಮ್, ಹೌದು ಹೌದು ಹೌದು
ಹಾಂ, ಇಲ್ಲಿ ನಿಮ್ಮಲ್ಲಿ ನಿಮ್ಮ ಸಮಸ್ಯೆಯಲ್ಲಿ ಕಫ ಅನ್ನೋದು ನಿಮ್ಮ ಶತ್ರು ಅಲ್ಲ, ನಿಮ್ಮ ಮಿತ್ರ ಅದು. ಹಾಗಾಗಿ ಕಫಕ್ಕಾಗಿ ತಲೆ ಕೆಡಿಸ್ಕೋಬೇಡಿ.
ಹೌದು.
ಒಮ್ಮೆ ಅಲ್ಲಿ ಒಳಗಿರುವಂತಹ ಟಾಕ್ಸಿನ್ಸ್ಗಳೆಲ್ಲ ರಿಮೂವ್ ಆಗಬೇಕು.
ಓಕೆ ಮೇಡಮ್.
ಪ್ರತಿನಿತ್ಯ ಸ್ವಲ್ಪ ಪ್ರಾಣಾಯಾಮವನ್ನು ಮಾಡಿ. ಈಗ ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಹೇಗೂ ಮಾಡ್ತಾ ಇದ್ದೀರಾ, ವ್ಯಾಯಾಮವನ್ನಂತೂ ಮಾಡ್ತಾ ಇದ್ದೀರಾ, ಅದರ ಜೊತೆಯಲ್ಲಿ ಪ್ರತಿನಿತ್ಯ ಸರಳವಾದಂತಹ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡಿ.
ಹೌದು ಮೇಡಮ್, ಹೌದು. ಹಾಂ
ಜೊತೆಗೆ ನಾನು ಕೆಲವೊಂದಿಷ್ಟು ಔಷಧಿಯನ್ನು ರೆಡಿ ಮಾಡಿ ಕಳಿಸ್ಕೊಡ್ತೀನಿ, ಔಷಧಿಯನ್ನು ತಗೊಳ್ಳಿ.
ಹಾಂ ಮೇಡಮ್. ಶೂರ್.
ನೀವು ಅದೇ ಒಂದು ನನ್ನ ಪ್ರಕಾರ ಒಂದು 3 ತಿಂಗಳಲ್ಲಿ ಸುಮಾರಾಗಿ ಆ ಒಳಗಿರೋ ಟಾಕ್ಸಿನ್ಸ್ಗಳನ್ನೆಲ್ಲ ನಾವು ಹೊರ ತೆಗಿಬಹುದು.
ಹಾಂ ಮೇಡಮ್. ಹಾಂ
ನಿಮಗೆಲ್ಲ ಹುಷಾರಾಗ್ತಾ ನೀವು ಹೇಳ್ತೀರಾ, ಓ ಮೇಡಮ್ ಫುಲ್ ಆರಾಮಿದ್ದೀನಿ ಆಗ ಏನಿಲ್ಲ ಅಂತ.
ಹಾಂ ಮೇಡಮ್.
ಕಿವಿಯಲ್ಲಿ ಇಚಿಂಗ್ ಬರೋದು, ನೀವು ಹೇಳೋ ಎಲ್ಲ ಸಿಂಪ್ಟಮ್ಸ್ಗಳು ಇದಕ್ಕೆ ರಿಲೇಟೆಡ್.
Definitely, thanks madam.
ಅಂದರೆ ದೇಹ ಇದನ್ನು ಹೊರ ಹಾಕೋಕ್ಕೆ ಅಷ್ಟು ಒಳಗಡೆಯಿಂದ ಪ್ರಯತ್ನ ಮಾಡ್ತಿರೋದ್ರಿಂದನೇ ನಮ್ಮ ಎನರ್ಜಿ ಎಲ್ಲ ಅಲ್ಲಿ ಯೂಸ್ ಆಗ್ತಾ ಇದೆ.
ಹೌದು. ಹಾಂ.
ನಮಗೆ ಒಮ್ಮೊಮ್ಮೆ ಆಯಾಸ ಅಂತ ಅನ್ಸೋದು ಆ ಕಾರಣಕ್ಕಾಗಿ.
ಹ್ಞೂ ಮೇಡಮ್, ಆಯಾಸ ನನ್ಗೆ ಹೆಂಗಾಗುತ್ತೆ ಅಂದ್ರೆ, ನನ್ಗೆ ಎಷ್ಟು ಉತ್ಸಾಹ ಇರುತ್ತೆ, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಪುಷಪ್ಸ್ ಗಿಷಪ್ಸ್ ಮಾಡೋದು, ಆಮೇಲೆ ಜಿಮ್ಗೆ ಹೋಗ್ಬೇಕು, ಹಂಗೆಲ್ಲ ಮಾಡಿರ್ತೀನಿ. ಸಡನ್ ಆಗಿ ನನ್ಗೆ ಆಲಸ್ಯ ಬಂದ್ಬಿಡುತ್ತೆ, ಬೇಡ ಅನ್ಸ್ಬಿಡುತ್ತೆ.
ಅದೇ ಇಲ್ಲ,
ಆಮೇಲೆ ಮೇಡಮ್ ಇನ್ನೊಂದು ಇಂಪಾರ್ಟೆಂಟ್ ಏನ್ ಗೊತ್ತಾ, ಒಂದು 3-4 ಸಾರಿ ಮುದ್ದೆ, ರಾಗಿ ಮುದ್ದೆ ಅದನ್ನ ಊಟ ಮಾಡ್ಕೊಂಡು ವಾಮಿಟ್ ಸ್ಟಾರ್ಟ್ ಆಯ್ತು. ಅದು ಬಟ್ ಕಂಟಿನ್ಯೂಷನ್ ಇಲ್ಲ ಮೇಡಮ್. ನೆಕ್ಸ್ಟ್ ಮತ್ತೆ ಊಟ ಮಾಡೋದು ನಾರ್ಮಲ್ ಆಗ್ತೀನಿ.
ಅದೇ ಹಾಗೇನಿಲ್ಲ. ಅದೇ ಒಂದೊಂದ್ಸತಿ ಈ ರೀತಿ ಎಲ್ಲ ಸಿಂಪ್ಟಮ್ಸ್ಗಳು ದೇಹ ಕೊಡೋದ್ರಲ್ಲಿ ಏನೂ ತಪ್ಪುಗಳಿಲ್ಲ, ಸರಿ ಮಾಡೋಕ್ಕಾಗತ್ತೆ.
ಹಾಂ ಹಾಂ ಮೇಡಮ್. ಹಾಂ ಮೇಡಮ್.
ನಿಮಗೆ ಈಗ ಔಷಧಿಯ ಸಹಾಯ ಇದೆ, ನಾನು ಔಷಧಿ ಕಳಿಸ್ಕೊಡ್ತೀನಿ, ನೀವು ಹುಷಾರಾಗ್ತೀರಾ, ಆಯಿತಾ?
ಹಾಂ ಮೇಡಮ್. ಖಂಡಿತ ಮೇಡಮ್, ಆಯ್ತು madam.
Okay sir, okay sir.
Thank you madam, thanks madam, thank you so much.
ಹಾಂ, ನಮಸ್ತೆ.
ನಮಸ್ಕಾರ.
Yeah, thank you, thank you. ಹೀಗೆ ಎಷ್ಟೊಂದು ಜನ ನಮ್ಮ ದೇಹದಲ್ಲಿ ಬರ್ತಾ ಇರುವಂಥ ಸಿಂಪ್ಟಮ್ಸ್ಗಳನ್ನು ನಾವೇನು ಅನ್ಕೋತೀವಿ, ನಮ್ಮ ಶತ್ರುಗಳಂತ ಅನ್ಕೋತೀವಿ. ಆ ಸಿಂಪ್ಟಮ್ಸನ್ನು ಸಪ್ರೆಸ್ ಮಾಡೋಕ್ಕೆ ಹೋಗ್ತೀವಿ, ಅದಕ್ಕೆ ನಮ್ಗೆ ಹುಷಾರಾಗ್ತಾ ಇರಲ್ಲ. ಆ ಸಿಂಪ್ಟಮ್ಸನ್ನು ಸಪ್ರೆಸ್ ಮಾಡದೆ ಔಷಧಿಗಳನ್ನು ತಗೊಂಡು ಆ ಔಷಧಿಗಳಿಂದಾಗಿ ಏನು ತೊಂದರೆ ಇದೆ ಅಲ್ವಾ, ಅದನ್ನು ಹೊರ ಹಾಕೋದ್ರಲ್ಲಿ ನಾವು ನಮ್ಮ ದೇಹಕ್ಕೆ ಸಹಾಯ ಮಾಡಿದರೆ ತುಂಬ ಬೇಗ ಈ ರೋಗವನ್ನು ವಾಸಿ ಮಾಡೋಕ್ಕಾಗತ್ತೆ. ನೀವು ಏನಾದರೂ ಈ ಥರ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ನಮ್ಮನ್ನು ಆನ್ಲೈನಲ್ಲಿ ಅಥವಾ ಆಫ್ಲೈನಲ್ಲಿ ಕನ್ಸಲ್ಟ್ ಮಾಡ್ಬೋದು. ನಮಸ್ತೆ.